ನಾನು ದಯಾನಂದ ಶೆಟ್ಟಿ, ಕೊಳವೂರು ಗ್ರಾಮ, ಪುಣ್ಕೆದಡಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಮಂಗಳೂರು ತಾಲೂಕಿನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಭಾಗದಲ್ಲಿ ಈ ಕೊಳೆ ರೋಗ ಎಂಬುದು ಸಾಧಾರಣ 90-95% ಅಡಿಕೆ ಬೆಳೆಗಾರರಿಗೆ ಇದರಿಂದಾಗಿ ನಷ್ಟ ಅನುಭವಿಸ್ತಿದ್ದಾರೆ. ಈ ಕೊಳೆ ರೋಗವು ಈ ಮಳೆ ಜಾಸ್ತಿ ಬಂದರೆ, ಈ ಮಳೆಯಿಂದಾಗಿ ಕೊಳೆತು ಹೋದಂಥ ಈ ಸಣ್ಣ ಸಣ್ಣ ಅಡಿಕೆಗಳಲ್ಲಿ ಈ ಸಣ್ಣ ಸಣ್ಣ ಈ ಸೊಳ್ಳೆ ಅಂತ ಒಂದು ಕ್ರಿಮಿ ಉತ್ಪತ್ತಿಯಾಗಿ, ಆ ಉತ್ಪತ್ತಿಯಾದಂಥ ಕ್ರಿಮಿಗಳು ಎಲ್ಲೆಡೆ ಹರಡಿ ಕೊಳೆ ರೋಗವು ಪ್ರಾರಂಭವಾಗ್ತದೆ. ಈ ಕೊಳೆ ರೋಗದಿಂದ ಅದು ಒಂದಕ್ಕೆ ಬಿದ್ದಲ್ಲಿ ಮತ್ತು ಎಲ್ಲ ಅಡಿಕೆ ಮರಗಳಿಗೆ ಹರಡುತ್ತದೆ. ಇದಕ್ಕೆ ನಾವು ಮಾಡುವುದೇನೆಂದರೆ ಬೋರ್ಡೋ ದ್ರಾವಣ ಈ ಅಡಿಕೆಗೆ ನಮ್ಮ ಮೈಲ್ಸುತ್ತು ಮತ್ತು ಸುಣ್ಣ ಒಂದೊಂದು ಕೆಜಿ ಸಮಾಂತರವಾಗಿ ಬೆರೆಸಿ 100 ಲೀಟರ್ಗೆ ಮಿಕ್ಸ್ ಮಾಡಿ ನಾವು ಬೋರ್ಡೋ ದ್ರಾವಣವನ್ನು ಮಳೆ ಬರುವ ಪ್ರಾರಂಭದಲ್ಲಿಯೇ ನಾವು ಸಿಂಪಡಿಸಿದ್ದೇವೆ. ಹಾಗೆ ಸಿಂಪಡಿಸಿದ್ದರೂ ಕೂಡ ಈ ಎರಡನೇ ಬೆಳೆ ಎರಡನೇ ತಿಂಗಳಲ್ಲಿ ಬಿಡುವಂಥ ಸಂದರ್ಭದಲ್ಲಿ ಮಳೆಯು ಬಿಡದೇ ಇರುವುದರಿಂದ ನಾವು ಪುನಃ ಎರಡನೇ ಸಾರಿಯ ಬೋರ್ಡೋ ದ್ರಾವಣವನ್ನು ಸಿಂಪಡಿಸುವರೆ ಬಹಳ ತೊಂದರೆಯಿಂದಾಗಿ ಈ ಕೊಳೆ ರೋಗವು ನಮ್ಮ ತೋಟಗಳಿಗೆ ತುಂಬ ಪಸರಿಸುವಂತಾಯಿತು. ಅದರಿಂದಾಗಿ ನಾವು ಈ ವರ್ಷ ತುಂಬ ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸರ್ಕಾರವು ಆದಷ್ಟು ಗಮನ ಕೊಟ್ಟು ನಮಗೆ ಬೆಳೆ ವಿಮೆಯನ್ನು ಡಬಲ್ ಪಾಸ್ ಮಾಡಬೇಕಾಗಿ ನಾವು ವಿನಂತಿಸಿಕೊಂಡು ನಮ್ಮ ಒಂದು ವಿನಂತಿಯನ್ನು ಆಗ್ರಹ ಮಾಡುತ್ತಾ ನಾವು ಮನವಿಯನ್ನು ನೀಡುವುದೆಂದು ತೀರ್ಮಾನಿಸಿದ್ದೇವೆ.
ಕಾಸರಗೋಡಿನಿಂದ, ಕೇರಳದ ಸಾಧಾರಣ ಕಾಸರಗೋಡು ಭಾಗದಿಂದ ನಮ್ಮ ಮಂಗಳೂರು ತಾಲೂಕಿನ ಮಂಗಳೂರು ಬಂಟು ಕಾಸರಗೋಡು, ಸುಳ್ಯ, ಬಂಟ್ವಾಳ, ಮಂಗಳೂರು ಈ ಪ್ರದೇಶದ ತನಕ, ಬೆಳ್ತಂಗಡಿ ಮುಖ್ಯವಾಗಿ ಇಲ್ಲಿ ಎಲ್ಲ ಬಂಟ್ವಾಳ ಇದೆ, ಬಂಟ್ವಾಳ ಜಾಸ್ತಿ ಇದೆ. ಆದರೆ ಈಗ ಮಂಗಳೂರಿನಲ್ಲೂ ಅದು ವ್ಯಾಪಕವಾಗಿ ಅಡಿಕೆ ಬೆಳೆಯನ್ನು ರೈತರು ಅವಲಂಬಿಸಿರ್ತಾರೆ. ಈ ಅಡಿಕೆ ಎಂಬುದು ಒಂದು ರೈತನ ಮಾನ ಉಳಿಸಿದಂಥ, ಅಂದರೆ ಇದಾಗಿ ವಾಣಿಜ್ಯ ಬೆಳೆಯಾಗಿ ಬಂದು ಅವನ ಜೀವನವನ್ನು ಸ್ವಲ್ಪ ಉನ್ನತ ಮಟ್ಟಕ್ಕೆ ಕೊಂಡೋಗು, ಉನ್ನತ ಮಟ್ಟ ಅಲ್ಲ, ಸಾಧಾರಣವಾಗಿ ಒಂಥರ ಜೀವನ ಮಾಡಲಿಕ್ಕೆ ಒಂದು ಧೈರ್ಯ ಬಂತು ಅವನಿಗೆ. ಆದರೆ ಈ ಪ್ರಾಕೃತಿಕ, ದಯಾನಂದ ಶೆಟ್ಟರು ಹೇಳಿದಂತೆ ಪ್ರಾಕೃತಿಕ ವಿಕೋಪದಿಂದಾಗಿ, ಈ ಇದರಿಂದ ನಮ್ಮ ಪ್ರಕೃತಿಯ ವಿಕೋಪ, ಈ ಮಳೆ ಸುರಿದು ಧಾರಾಕಾರವಾಗಿ ತುಳಿಯುತ್ತಿರುವಂಥ ಮಳೆ, ಇದರಿಂದಾಗಿ ಎಲ್ಲ ಈ ಅಡಿಕೆಗಳು ಕೊಳೆ ರೋಗಕ್ಕೆ ತುತ್ತಾಗಿದೆ. ಇದನ್ನು ನಿಮ್ಮ ಪತ್ರಿಕೆ ಅದನ್ನು ಹೇಳಬೇಕಾಗಿಲ್ಲ. ಇಡೀ ಅವಿಭಾಜಿತ ಜಿಲ್ಲೆ ಉಡುಪಿಯಲ್ಲೂ ಈಗ ಅದು ವಿಸ್ತರಣೆ ಆಗಿದೆ. ಎಲ್ಲ ಕೇರಳ ಕಾಸರಗೋಡಿನ ಈ ಅಡಿಕೆ ಬೆಳೆಗಾರರ 85% ಭಾಗ, 85% 95%, ನಾವಿನ್ನು ಸಂಪೂರ್ಣ ಅಂತ ಸ್ವಲ್ಪ ಸಮಯದಲ್ಲಿ ಗೊತ್ತಾಗ್ಬೋದು. ಈಗ ಇನ್ನೂ ಮಳೆ ಬರ್ತದೆ ಅಂತೇಳಿ ಮುನ್ಸೂಚನೆ ಬರ್ತಾ ಇದೆ. ಅದು ಆದರೆ ಅವನ ಜೀವನ ಎಂಬುದು ಬಹಳ ಒಂದು ದಾರುಣ ಪರಿಸ್ಥಿತಿಗೆ ಬಂದು ನಿಲ್ತದೆ, ಖಂಡಿತವಾಗಿ ನಿಲ್ತದೆ. ಆದರೆ ಕೆಲವಾರು ಕಾರಣಗಳಿದೆ. ಅದರ ಈಗ ನಾನು ಪ್ರತ್ಯೇಕವಾಗಿ ಅದನ್ನೆಲ್ಲ ವರ್ಣಿಸಬೇಕು ಅಂತೆಲ್ಲ, ಸಾಮಾನ್ಯ ಜನರಿಗೂ ಅಧಿಕಾರಿಗಳಿಗೂ ಅದರ ಮಾಹಿತಿ ಇದೆ. ಮುಖ್ಯವಾಗಿ ಅಧಿಕಾರಿಗಳಿಗೆ ಎಷ್ಟು ಮಾಹಿತಿ ಉಂಟು ಅಷ್ಟು ಜನಪ್ರತಿನಿಧಿಗಳಿಗೆ, ಎಲ್ಲ ತೋಟದವರೇ. ಆದರೆ ನಮ್ಮ ಜನಪ್ರತಿನಿಧಿಗಳು ಜಿಲ್ಲೆಯ ಯಾರಿಗೂ ಬೇಡ ಅದು, ಈ ಅಡಿಕೆ ಎಲ್ಲ ಬೇಡ. ಇದನ್ನು ಈ ಜಿಲ್ಲೆಯ ರೈತರನ್ನು ನಿರ್ಲಕ್ಷಿಸಿದಂಥ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಪರಿಹಾರವಾಗಿ, ಅದಕ್ಕೆ ಪರಿಹಾರವಾಗಿ ಏನು ಮಾಡಬೇಕಂದ್ರೆ, ಅವರ ಸಾಲ ತೆಗೆದಿದ್ದಾರೆ. ಇದನ್ನು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಸಾಲ ತೆಗಿತಾರೆ. ಇದು ತೋಟಕ್ಕೆ ಗೊಬ್ಬರ ಹಾಕಬೇಕು, ಕೂಲಿ ಆಳುಗಳಿಗೆ, ಇಂಥ ಎಲ್ಲ ಖರ್ಚಿಗಾಗಿ ಅಡಿಕೆ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸಾಲ ಕೊಡ್ತಾರೆ. ಇದನ್ನೀಗ ಹಿಂದೆ ಕಟ್ಟುವಂಥ ಪರಿಸ್ಥಿತಿಯಲ್ಲಿ ಮಧ್ಯಮ ವರ್ಗದ ರೈತ ಹಾಗೂ ಸಣ್ಣ, ಅತಿ ಸಣ್ಣ ರೈತರಿಗೆ ಈಗ ಪರಿಸ್ಥಿತಿ ಸಾಧ್ಯ ಇಲ್ಲ. ಅದನ್ನು ಮನ್ನಾ ಮಾಡಬೇಕು ಅಂತೇಳಿ ನಮ್ಮದು ಒತ್ತಾಯ. ಒಂದು ವೇಳೆ ಆರ್ಥಿಕ ಇದು ಇಲ್ಲದಿದ್ದರೆ ಒಂದು 2 ವರ್ಷದ ತನಕ ಇದನ್ನು, ಯಾಕಂದರೆ ಈ 2 ವರ್ಷದ ತನಕ ಅದನ್ನು ಮುಂದುವರಿಸಬೇಕು. ಯಾಕೆ ನಾನು 2 ವರ್ಷ ತನಕ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಈ ವರ್ಷದ ಅಡಿಕೆ ಈ ಕೊಳೆ ರೋಗದ ಪರಿಸ್ಥಿತಿ 3 ವರ್ಷಗಳ ತನಕ ಒಂದು ತೋಟಕ್ಕೆ ಅದರ ಪರಿಣಾಮ ಬೀಳ್ತದೆ. ಇವನಿಗೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವು ಮುಂದುವರಿಸಿ ಹೊಸ ಸಾಲವನ್ನು ಕೂಡ ನೀಡಿ ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಅವನನ್ನು ಬದುಕಿಸಬೇಕು ಅಂತ ಹೇಳಿ ನನ್ನ ಒಂದನೇ ಆಗ್ರಹ. ಒಂದಾ ಇದು ಮಾಡಬೇಕು. ಇಲ್ಲಿ ಆಗುತ್ತಿರುವಂಥ ಗೊಂದಲಮಯವಾದಂಥ ವಾತಾವರಣದಲ್ಲಿ ಈ ತಹಸೀಲ್ದಾರರಾಗಲಿ ಮತ್ತು ಅದರ ವಿಲೇಜ್ ಅಕೌಂಟೆಂಟ್ ಆಗಲಿ, ಗ್ರಾಮ ಕರಣಿಕರು ಸರಿಯಾದ ಅವರು ಅದಕ್ಕೆ ಕ್ರಮ ವಹಿಸೋದ್ರಿಂದ ಎಲ್ಲ ರೈತರಿಗೆ ಬೆಳೆ ವಿಮೆ ತೋಟಕ್ಕೆ ಹೋಗಲಿ, ಎಲ್ಲ ಗ್ರಾಮ ಕರಣಿಕರಾಗಲಿ ಅಥವಾ ಯಾರು ಹೋಗಿ ಅವರ ಸಂಬಂಧಪಟ್ಟಂಥ ಕಂದಾಯ ಅಧಿಕಾರಿಗಳ ತೋಟಕ್ಕೆ ಹೋಗಿ ಆ ಪರಿಸ್ಥಿತಿಯನ್ನು ನೋಡಿ ಅದು ಇದು ರಿಪೋರ್ಟ್ ಇಮಿಡಿಯೇಟ್ಲಿ. ಮತ್ತೆ ಮತ್ತೆ ಕೂಡ ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇನೆ. ಒಂದು ಕಾಲದಲ್ಲಿ ಒಂದು 2, 3, 4 ವರ್ಷದಿಂದ ಈ ಮಳೆಯಿಂದಾಗಿ ನೆರೆ ಬಂದರೆ ಕೇಂದ್ರ ಅಧ್ಯಯನ ಸಮಿತಿ ಬರ್ತದೆ. ಈ ಒಂದು ಬೆಳೆಗಾರರನ್ನು ಉಳಿಸಬೇಕಾದ್ರೆ ಅದೂ ಅಗತ್ಯ ಇದೆ. ಬಂದು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಎಲ್ಲೆಲ್ಲ ಸಾಧ್ಯತೆ ಇದೆ, ಅಡಿಕೆ ಬೆಳೆಗಾರರನ್ನು ಅವರನ್ನು, ಅವರ ಜೀವನವನ್ನು, ಜೀವನಕ್ಕೆ ಇವರು ಮುಂದುವರಿಸಲು, ಈ ಕೃಷಿಯನ್ನು ಉಳಿಸಲಿಕ್ಕೆ ಪ್ರಯತ್ನ ಇದು ಅದೇ ಆಗ ಮುತುವರ್ಜಿ ವಹಿಸಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ. ಕರ್ನಾಟಕ ಆ ಬೊಕ್ಕ ಬ್ಯಾಂಗ್ಳೂರು ಮೊಕುಲು ಏರು ಗೊತ್ತಿಲ್ಲ ಫ್ಯಾಕ್ಟ್ರಿಗೆ ಪೂರ ಬೇರೆ.
ಹಂಗು ತುಂಡಾದ ಹೋತುಂಡಿ ಅಲ್ಲಿ ಅವಳು ಊರ
ಬಂದಿದೆ.
ದಾದ ಪನ್ಪುನೆ.
ಅತ್ತಂಜಿ ಪಂಡದೂರು.
ಆತಂಡು ಬರ್ಸ ಏಪ್ರಿಲ್ 15ಕ್ಕೆ ಸ್ಟಾರ್ಟ್ ಆತುಂಡು. ಮೇಟ್ ದೊಕ್ಕ ಇನಿ ಮಟ್ಟ ಬರ್ಸನೆ. ಬರ್ಸ ಇಜ್ಜಂದೆ ಬರ್ಸ ಬತ್ತನ ಜಾಸ್ತಿ ಆದ್ ಕೊಳೆ ರೋಗ ಜಾಸ್ತಿ ಆತುಂಡು. ಇಂಚಿನ ರಡ್ಡ್ ಮೂಜಿ ಸರ್ತಿ ಮರ್ದು ಉಂಡು, ಪ್ರಯೋಜನ ಇಜ್ಜಿ. ತುರಿನ ತುರಿಯೊಂದುಂಡು, ದಾದ ಮಲ್ಪೆರೆಲ ಆಪುಜಿ ಅವೇ.